ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ರೇಷನ್ ಕಾರ್ಡ್ ಮಾಡಿಸೋರಿಗೆ. ಅದು ಏನಪ್ಪ ಅಂತಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ. ಇದು ಬಹಳ ದಿನಗಳ ನಂತರ ಮತ್ತೆ ಪ್ರಾರಂಭವಾಗಿದೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿ ನಿಮಗೆ ತಿಳಿಯುತ್ತದೆ. ರೇಷನ್ ಕಾರ್ಡ್ ಬಗ್ಗೆ ನಮ್ಮ ಸರ್ಕಾರ ಇದೀಗ ಹೊಸ ಅಪ್ಡೇಟನ್ನು ನೀಡಿದೆ. ಅದು ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ. ಈ ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಏನೇನು ಬದಲಾವಣೆಗಳನ್ನು ಮಾಡ್ಕೋಬೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ್ದಾಗಿ ಹೆಸರು ಸೇರ್ಪಡೆ ಮಾಡೋರನ್ನ ಸೇರಿಸ್ಬೋದು. ನಿಮ್ಮ ಹೆಸರುಗಳಲ್ಲಿ ತಿದ್ದುಪಡಿ ಅಂದರೆ ಹೆಸರು ಮಿಸ್ಮ್ಯಾಚ್ ಇರುತ್ತೆ, ಅಕ್ಷರಗಳು ಚೇಂಜಸ್ ಇರ್ತವೆ, ಅಂತಹ ಹೆಸರುಗಳನ್ನು ತಿದ್ದುಪಡಿ ಮಾಡ್ಕೋಬೋದು. ಮತ್ತೇನಪ್ಪ ಅಂದರೆ ಹೆಸರು ತೆಗೆದು ಹಾಕುವುದು. ವಿವಾಹ ಆಗಿರ್ತಾರೆ, ವಿವಾಹ ಆಧಾರ ಅಂತ ಆದವರನ್ನು ತೆಗೆದುಹಾಕಿ ಅವ್ರನ್ನ ಗಂಡನ ಮನೆಯಲ್ಲಿ ಸೇರ್ಪಡೆ ಮಾಡುವುದು. ಇನ್ನೊಂದು ಫೋಟೋ ಬದಲಾವಣೆ, ಫೋಟೋ ಬದಲಾವಣೆನೂ ಕೂಡ ಮಾಡ್ಕೋಬೋದು. ಕುಟುಂಬದ ಮುಖ್ಯಸ್ಥರ ಬದಲಾವಣೆ. ಮತ್ತು ಇವಾಗ ನಿಮ್ಮ ಫಾದರ್ದು ಮುಖ್ಯಸ್ಥರು ಇರ್ತಾರೆ, ಇವಾಗ ಹೆಣ್ಮಕ್ಳು ಮುಖ್ಯಸ್ಥರು ಮಾಡಿದರೆ ಅನುಕೂಲಗಳು ಜಾಸ್ತಿ ಇದೆ. ಗೃಹಲಕ್ಷ್ಮಿ ದುಡ್ಡುಗಳು ಯಾರು ಹೆಣ್ಮಕ್ಳು ಮುಖ್ಯಸ್ಥರಿರ್ತಾರೋ ಅಂಥವರಿಗೆ ಮಾತ್ರ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆ. ಹಾಗಾಗಿ ಮುಖ್ಯಸ್ಥರ ಬದಲಾವಣೆಯನ್ನು ಕೂಡ ಮಾಡ್ಕೋಬೋದು. ಇನ್ನೊಂದು ಕೊನೆಯದಾಗಿ ನ್ಯಾಯಬೆಲೆ ಅಂಗಡಿಯನ್ನು ಕೂಡ ಬದಲಾವಣೆ ಮಾಡಬಹುದು. ನಿಮಗೆ ಅತ್ಯಂತ ನಿಯರ್ ಇರುವಂಥ ನ್ಯಾಯಬೆಲೆ ಅಂಗಡಿಗಳ ಬಗ್ಗೆ ನೀವು ಅದನ್ನು ಆಕ್ಟಿವೇಶನ್ ಮಾಡ್ಕೋಬೋದು. ಇವತ್ತಿನ ಇಷ್ಟು ಮಾಹಿತಿ ಆಗಿತ್ತು ಸ್ನೇಹಿತರೆ. ಇನ್ನೂ ಒಳ್ಳೊಳ್ಳೆ ಮಾಹಿತಿಯನ್ನು ನಾನು ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಮಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.